ಎಲ್ಲರಿಗೂ ನಮಸ್ಕಾರ. RightKlick kannadanews ಸ್ವಾಗತ. ಇಂದು ಹುಬ್ಬಳ್ಳಿಯ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ಯಾವ ರೀತಿ ಗಾಳಿಪಟಗಳು ಬಂದಿವೆ ಎಂದು ನೋಡೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಸರ್, ನೀವು ಯಾವ ಊರ್ಲಿಂದ ಬಂದಿರಿ ಸರ್?
ನಾವು ಬೆಂಗಳೂರು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀವಿ.
ಹಾಂ ಸರ್, ನೀವು ಮೊದಲಿಂದಾನು ಈ ಕಾರ್ಯಕ್ರಮಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ರಾ ಸರ್?
ಹೌದೌದು, ಮುಂಚೆಯಿಂದನೂ ಬರ್ತಾನೆ ಇದ್ದೀವಿ ಹುಬ್ಳಿಗೆ.
ಹಾಂ ಸರ್.
ನಾನಿದು ಥರ್ಡ್ ಟೈಮ್ ಬರ್ತಾ ಇದ್ದೀನಿ. ಬಟ್ ನಮ್ಮದು ದೊಡ್ಡಬಳ್ಳಾಪುರದಲ್ಲೇ ಒಂದು ಟೀಮ್ ಇದೆ, ದೊಡ್ಡಬಳ್ಳಾಪುರ ಗಾಳಿಪಟ ಕಲಾ ಸಂಘ ಅಂತ.
ಹಾಂ ಸರ್. ಹಾಂ
ಪ್ರತಿ ವರ್ಷನೂ ಹುಬ್ಳಿ ಅಂತರ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ನಮ್ಮ ಟೀಮ್ ಅವ್ರು ಭಾಗವಹಿಸ್ತಿದ್ದೀವಿ.
ಹಾಂ ಸರ್, ನಿಮ್ದು ಗಾಳಿಪಟ ವಿಶೇಷತೆ ಏನು ಸರ್?
ನಮ್ಮದು ಆಲ್ಮೋಸ್ಟ್ ಎಲ್ಲ ಕಸ್ಟಮ್ ಮೇಡ್ ಕೈಟ್ಸ್ ಇದ್ದಾವೆ. ನಮ್ಮದು ರಿಂಗ್ ಕೈಟ್ ಇದೆ, ಮತ್ತು ಈ ಥರ ಟಾರ್ಟಾಯ್ಸ್ ಇದೆ, ಬೆಡ್ ಇದೆ, ಟ್ರೆಲೋಬೈಟ್ ಇದೆ, ಮತ್ತು ಸಿಂಗಲ್ ಲೈನ್ ಕೈಟ್ಸ್ ಇದೆ, ಟ್ರೈನ್ ಕೈಟ್ ಇದೆ. ಒಂದೇ ದಾರದಲ್ಲಿ ಟೂ ಹಂಡ್ರೆಡ್ ಕೈಟ್ಸ್ ಇದೆ, ಟ್ರೈನ್ ಕೈಟು. ಎಲ್ಲ ಥರ ಕೈಟ್ಸೂ ಹಾರಿಸ್ತಾ ಇದ್ದೀವಿ. ಬಂದು ಎಲ್ಲರೂ ಎಂಜಾಯ್ ಮಾಡಿರಿ.
Thank you sir.
Thank you.
ಬೇರೆಯವರ ಒಪಿನಿಯನ್ ಹೇಗಿದೆ ಅಂತ ಕೇಳೋಣ ಬನ್ನಿ.
ನಮಸ್ಕಾರ ರಜರ್.
ನಮಸ್ಕಾರ ನಮಸ್ಕಾರ.
ಯಾವ ಊರ್ಲಿಂತ್ರ ಬಂದಿರಿ ನೀವು?
ನಾವು ಪಾಲಿಕೊಪ್ಪದಿಂದ ಬಂದೇವೆ.
ಬಾಲಿಕೊಪ್ಪಲಿಂತ್ರ ಬಂದಿರಿ.
ಪಾಲಿಕೊಪ್ಪದಿಂದ ಬಂದೇವೆ.
ಎಷ್ಟು ವರ್ಷ ಆತ್ರಿ ನೀವು ಇಲ್ಲಿ ಬರಾಕಂತ?
ನಾವೀಗ ಐದಾರು ವರ್ಷ ಆತು ನೋಡ್ರಿ.
ಹಾಂ ಹಾಂ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಇದು ಭಾರಿ ಚಂದ ನಡ್ದೈತ್ರಿ, ಭಾರಿ ಸಂತೋಷದ ವಿಷಯ.
ಹಾಂ
ಈ ವಿಷಯದೊಳಗೆ ಭಾರಿ ಭಾರಿ ಸಂತೋಷದ ವಿಷಯ. ಮಕ್ಕಳು ಸಂಸಾರ ಸಮೇತ ಎಲ್ಲ ಬಂದು ಎಲ್ಲ ಜನನು ಸಂತೋಷದ ಸಮಯವನ್ನು ಕಳಿಬೇಕು ಅಂತಂತಂದ್ರೆ ಈ ಗಾಳಿಪಟ ಉತ್ಸವಕ್ಕೆ ಬರ್ಬೇಕು. ಜೀವನದಾಗ ಯಾವಾಗೂ ಹಾರ್ಸೋಕ್ಕಾಗೋದಿಲ್ಲ. ಗಾಳಿಪಟ, ಜೋಕಾಲಿ ಇವು ಭಾಳ ಅತಿ ಅವಶ್ಯವಾದದ್ದು.
ಹಾಂ.
ಪಟ ಪಟ ಗಾಳಿಪಟ ಜೀವನವೆಂಬುದು ಸಾಗಿನ ತೂಗಾಟ.
ಹೌದು.
ಅಂತ ಹೇಳಿ ಭಾರಿ ಚಂದ, ಭಾರಿ ಚಂದ. ನಮ್ಮ ದನಿಯಾರು ಅದಾರಲ್ರಿ pralhadjoshi ಅವರು ಸಂಸದರಾಗಿ ಆರ್ಸಿ ಬಂದಾಗಿಂದ ಆತು, ಅವರು ಯಾವಾಗಲೂ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮದಾಗ ಎಲ್ಲಿಯೂ ಯಾರಿಗೂ ಕೊಂಚಿತು ಕರಿಕ ಕೊರತೆ ಆಗದಂಗೆ ಸಂತೋಷದ ಸಂಭ್ರಮವನ್ನು ನಮ್ಮ ನಾಡಿನ ಜನ ರಾಜ್ಯ ರಾಜ್ಯದಿಂದ ಬಂದಾರ. ನಿನ್ನೆ ಸಂಗೀತ ಸಂಜೆ ಕಾರ್ಯಕ್ರಮ ಮತ್ತು ಇವತ್ತು ಸಂಗೀತ ಕಾರ್ಯಕ್ರಮ ಮತ್ತು ನಾಡಿನ ತುಂಬ ಆಡಿ ಕುಸ್ತಿ ಆಡಿದವ್ರಿಗೆ ಕುಸ್ತಿ ಮೇಳ, ಗಾಳಿಪಟದ ಮೇಳ, ಜಾನಪದ ಮೇಳ, ಏನೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ. ದಕ್ಷಿಣದೊಳಗೆ ಇದು ಉತ್ತರದೊಳಗೆ ಕುಂಭಮೇಳ ನಡೆದ್ರೆ ಇಲ್ಲಿ ಸಂತೋಷದ ಮೇಳ. ಅಲ್ಲಿ ಕುಂಭಮೇಳ ಮಾಡಿ ಬಂದೀವಿ, ಇಲ್ಲಿ ಸಂತೋಷದ ಮೇಳವನ್ನು ಮಾಡಾಕತ್ತೀವಿ. ಇದು ನಮ್ಮ ಸಂಸದರು ನೀಡಿಕೊಟ್ಟ ಬ ಭಾಳ
ಭಾರತದ ಸಂಸ್ಕೃತಿ.
ಮತ್ತೇನ್ ಹೇಳ್ತೀರಿ ಅಜ್ಜಾರ ಈಗಿನ ಹುಡುಗರ್ಗ?
ಧಾರ್ಮಿಕ. ಈಗಿನ ಹುಡುಗರಿಗೆ ಕೈಯಾಗ ಹಿಡ್ಕೊಂಡು ಮೊಬೈಲ್ ಮೊಬೈಲ್ ಅಂತ ಬಡದಾಡ್ತಿದ್ದಿರ್ತಾವ. ಮೊಬೈಲ್ ಬಿಟ್ಟು ಒಂದು ದಿನನಾರ ದಾರ ಜಗಲಿ ದಾರ ಜಗ್ಗಿ ಗಾಳಿಪಟ ಯಾವ ರೀತಿ ಹಾರಿಸ್ಬೇಕನ್ನೋದು ಅದಕ್ಕೆ ಸೂತ್ರ ಅನ್ನೋದನ್ನು ತಿಳ್ಕೊಳ್ಳಿ ಹುಡುಗರು ಅಂಥೇಳಿ ನಾ ಹೇಳಕ್ಕೆ ಬಯಸ್ತೇನೆ. ಗಾಳಿಪಟದ ಸೂತ್ರನೂ ಒಂದ, ಜೀವನದ ಸೂತ್ರನೂ ಒಂದು. ಗಾಳಿಪಟ ಸೂತ್ರ ಹರಿತು ಅಂತಂದ್ರೆ ದಿಕ್ಕಾಡಿ ಹೊಳ್ಳಿ ಕೈಗೆ ಸೇರುವುದಿಲ್ಲ.
ಹಾಂ.
ಜೀವನದ ಸೂತ್ರ ಅವನದು ಹಾರಾಗಿ ಹೋತ ಅಂತಂತಂದ್ರೆ ಅವನ ಕುಟುಂಬ ಹಾಳಾಗಿ ಹೋಗತಿ.
ಕೈ ಬಿಟ್ಟು ಹೋತಂದ್ರ ಮುಗಿದು ಹಾಳ.
ಈ ಮಾತನ್ನು ನಾನು ಹೇಳಕ್ಕೆ ಪ್ರಯತ್ನ.
ಧನ್ಯವಾದ ರೀ ಅಜ್ಜಾರ.
ನಮಸ್ಕಾರಗಳು ತಮಗೂ ತಮ್ಮ ವಾಹಿನಿಗೂ ನನ್ನ ನಮಸ್ಕಾರ.
ಹಲೋ ಸರ್, ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
ಸರ್, ನೀವು ಯಾವ ಊರ್ಲಿಂದ ಬಂದಿರಿ ಸರ್?
ನಾವು ಬೆಂಗಳೂರು.
ದೊಡ್ಡಬಳ್ಳಾಪುರದಿಂದ.
ಹಾಂ ಸರ್, ನೀವು ಇಲ್ಲಿ ಮೊದಲಿಂದಾನು ಪ್ರಾಕ್ ಅಂದ್ರೆ ಪಾರ್ಟಿಸಿಪೇಟ್ ಮಾಡಿದ್ರಾ ಸರ್?
ಮಾಡಿದ್ದೀವಿ.
ಹಾಂ ಸರ್, ಇದು ಬಂದಿದ್ದಕ್ಕೆ ನಿಮ್ಗೆ ಹೆಂಗೆ ಅನ್ಸಾತೈತೆ ಸರ್ ಹುಬ್ಳಿಗೆ ಬಂದಿದ್ದಕ್ಕೆ?
ಭಾಳ ಖುಷಿ ಆಗುತ್ತೆ.
ಹಾಂ ಸರ್, ನಿಮ್ದು ಕೈಟ್ ವಿಶೇಷತೆ ಏನು ಸರ್?
ಬೆಡ್ಡು ಬೆಡ್ಡಿದು ಇದು ಆಮೇಲೆ ರಿಂಗ್ ಐತೆ.
ಹಾಂ ಸರ್. ಹಾಂ ಸರ್.
ಟ್ರಿಲೋಬೈಟ್ ಅಂತ ಇದೆ, ಟ್ರೈನ್ ಕೈಟ್ ಅಂತ ಇದೆ.
ಹಾಂ ಸರ್. ಹಾಂ ಸರ್.
ಮತ್ತು ಇದು ಸ್ವಲ್ಪ ಹೊತ್ತು ಆದಮೇಲೆ ಆರಿಸ್ತೀವಿ, ಅದನ್ನ ನೋಡ್ಬೋದು ನೀವು.
ರಿಂಗು ದೊಡ್ಡದಾಗೈತೆ ಅದು.
ಒಂದು ಟ್ರೈನ್ ಕೈಟ್ ಅಂತ ಇರುತ್ತೆ, ಅದರಲ್ಲಿ ಅಪ್ರಾಕ್ಸಿಮೇಟ್ಲಿ ಎರಡುನೂರಿಂದ ಐದುನೂರು ಕೈಟ್ಸ್ ಇರುತ್ತೆ ಒಂದೇ ಇದರಲ್ಲಿ ಲೈನಲ್ಲಿ.
ಹಾಂ,
ತುಂಬ ಚೆನ್ನಾಗಿರುತ್ತೆ.
Train kites.
ಟ್ರೈನ್ ಕೈಟ್ ಅಂತ ಕೇಳ್ ಹೇಳ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸಂಜೆ ಹೊತ್ತು ಎಲ್ ಇ ಡಿ ಕೈಟ್ಸ್ ಅಂತ ಬರುತ್ತೆ. ಮತ್ತು ಕತ್ಲಾದ್ಮೇಲೆ ತುಂಬ ಬೆಳಕು ಚಿಮ್ಮಿ ಬಾನತ್ತ ಬಾನಗಳಲ್ಲಿ ಹಾರಾಡುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು ನೋಡೋದಕ್ಕೆ.
Thank you sir opinion ಹೇಳಿದ್ದಕ್ಕೆ. ಹಲೋ ಸರ್, ನಮಸ್ಕಾರ.
ನಮಸ್ಕಾರಮ್ಮ, ನನ್ನ ಹೆಸರು ವಿ ಕೆ ರಾವ್ ಅಂತ.
ಸರ್.
ನಾನು ಭಾರತದಲ್ಲಿ ಮೊಟ್ಟ ಮೊದಲ ಗಾಳಿಪಟ ಕಲಾವಿದ ಭಾರತದಲ್ಲೇ.
ಹಾಂ
ಮತ್ತು ಇಲ್ಲಿ ಈ ಬೆಳಗಾಂ ಫೆಸ್ಟಿವಲ್ ಏನಿದೆ, ಇದು ನಾನೇ ಆರ್ಗನೈಸ್ ಮಾಡಿರೋದು. ಇದು ನನ್ನ ಒಂದು ಇದು. ಮತ್ತು ನಲವತ್ತು ವರ್ಷದಿಂದ ನಾನು ಗಾಳಿಪಟ ಇದನ್ನು ಮಾಡ್ತೀನಿ.
ನೀವು ಇಲ್ಲಿ ಹುಬ್ಳಿಗೆ ಫಸ್ಟ್ ಟೈಮ್ ಬಂದಿರೋ ಅಥವಾ ಹೋದ ವರ್ಷನೂ ಬಂದಿದ್ರ ಸರ್?
ಬೆಳಗಾಂ ಕೈಟ್ ಫೆಸ್ಟಿವಲ್ ಅಂತ ಟೂ ತೌಸಂಡ್ ಲೆವೆನಲ್ಲಿ ನಾನೇ ಆರ್ಗನೈಸ್ ಮಾಡಿದ್ದು. ಅವತ್ತಿಂದ ಇವತ್ತು ಗಂಟೆ ಬರ್ತಾನೆ ಇದ್ದೀನಿ. ಟೂ ತೌಸಂಡ್ ಲೆವೆನಿಂದ ಕಂಟಿನ್ಯೂ ಇದೆ, ಫೋರ್ಟೀನ್ ಇಯರ್ಸ್.
ನಿಮ್ದು ಗಾಳಿಪಟದ ವಿಶೇಷತೆ ಏನು ಸರ್?
ನನ್ನ ಹತ್ರ ಒಂದು ಇಪ್ಪತ್ತೈದು ಡಿಸೈನ್ ಇದೆ. ನನ್ನ ಹತ್ರ ಒಂದು ಹೆಚ್ಚು ಕಮ್ಮಿ ಇಪ್ಪತ್ತೈದರಿಂದ ಮೂವತ್ತು ಡಿಸೈನ್ ಇದೆ.
ಹಾಂ ಸರ್.
ಇದೆಲ್ಲ ಏನು ಬೆಲೂನ್ ಖಾರ ಆಗ್ತದೆ ನಂದು ಆ ಥರ ಎಲ್ಲ. ಈ ಸ್ಟಂಟ್ ಕೈಟು, ಒಂದರಿಂದ ಒಂದು ಸ್ಟಂಟ್ ಕೈಟು, ಫಿಶ್ ಕೈಟು, ಮತ್ತು ರಿಂಗ್ ಕೈಟು, ಈ ಸೀರೀಸ್ ಕೈಟು, ಡ್ರ್ಯಾಗನ್ ಕೈಟು.
ಹಾಂ ಸರ್.
ಇದು ಸೀರೀಸ್ ಅನ್ನೋದು ನಾನೇ ಇದನ್ನು ಇನ್ವೈಟ್ ಮಾಡಿದ್ದು ಏಯ್ಟಿ ಏಯ್ಟಲ್ಲಿ.
ಹಾಂ ಸರ್.
ಅದೇ ರೀತಿ ಪ್ರತಿಯೊಂದು ಗಾಳಿಪಟನೂ ಇವಾಗ ಗಂಟ ಒಂದು ನನ್ನ ಓನ್ ಡಿಸೈನ್ಸ್ ಎಲ್ಲ ಇದು ಮಾಡಿದ್ದೀನಿ.
ಹಾಂ ಸರ್. Thank you sir opinion ಹೇಳಿದ್ಕೆ.
ಇದು ಸ್ಟಂಟ್ ಕೈಟ್ ಇದು.
ಹಾಂ ಸರ್.
ಈ ಇಲ್ಲ ಇಲ್ಲ ಈಗ ಆರಿಸ್ತಾ ಆರಿಸ್ತೀನಲ್ಲ ಇದು.
ಹಾಂ ಸರ್.
ಇದ್ರ ಇದು ಸ್ಟಂಟ್ ಕೈಟ್ ಅಂತ.
ಹಾಂ ಸರ್.
ಇದು
ಈಗ ಅದು ಸ್ವಲ್ಪ ಮಾಡ್ಕೊಡ್ರಿ ನಿಮ್ಗೆ ಈಗ ಮಳೆ ಬೀಳ್ತಾರೆ.
ಇದನ್ನ ಭಾರಿ
ಸ್ಟಂಟ್ ಮಾಡ್ಬಾರ್ದು.
ಸೌಂಡ್ ಬರುತ್ತೆ ಮತ್ತು ಭಾರಿ ಚೆನ್ನಾಗಿ ಇದು ಆರ್ಸೋಕ್ಕೆ ಎಲ್ಲರ ಕೈಲಿ ಆಗಲ್ಲ.
ಹಾಂ ಸರ್. ಹಾಂ ಸರ್.
ರೈಟ್. ಬಿಡಿ ಬಿಡಿ, ಏ ಕೆಳಗಡೆ ಇಡ್ರಿ, ಕೆಳಗಡೆ ಇಟ್ಬಿಟ್ಟು ಬಿಟ್ಬಿಡ್ರಿ ಬಿಟ್ಬಿಡಿ. ಇದೆಯಾ ಗಾಳಿ ಇದೆಯಾ?
ಏನು ಎರಡು ದಾರ ಅದಾವಲ್ಲ?
ಗಾಳಿ ಕಮ್ಮಿ ಇದೆ.
ಮೇಡಮ್ ಗರುಡ.
ಹಾಂ,
ಏ ಬೇಡ ಬೇಡ ಬೇಡ, ನಮಗೆ ಬರೋದಿಲ್ಲ, ನಮಗೆ ಬರೋದಿಲ್ಲ.
ಯಾರ ಕೈಲಿ ಆರ್ಸೋಕ್ಕಾಗಲ್ಲ ರೀ.
ಹಾಂ ಹಾಂ.
ಹೊಡೆದಾಕ್ಬಿಡ್ತೀನಿ
ಇದು ಕಂಟ್ರೋಲ್ ಇದ್ರಾಗ
ಹೌದು ಹೌದು, ಕಾರ್ ಡ್ರೈವಿಂಗ್ ಮಾಡ್ದಂಗೆ ರೀ.
ಇಲ್ಲ.
ಹಾಂ,
ರೈಟ್ ಲೆಫ್ಟ್ ಹೆಂಗ್ ರೈಟಿಗೆ ಟರ್ನ್ ಆಗ್ಬೇಕಂದ್ರೆ ರೈಟ್ ಇದಾಗ ಹೋಗ್ಬೇಕು. ಅವ್ರು ಮಾಡಕತ್ತಾರ ರೋಡಲ್ಲಿ.
ಆಗಲ್ಲ ಅಷ್ಟೇ.
ಗಾಳಿ ಕಡಿಮೆ ಅಂತ.
ಇದು ಆ ಸ್ಪೀಡ್ ಭಯಂಕರ ಸೌಂಡ್ ಬರುತ್ತೆ.
ಗಾಳಿ ಇದ್ರೆ.
ಇದು ಹಕ್ಕಿ ಅಲ್ಲ, ಆದ್ರೆ ಹಾರ್ತೈತಲ್ಲ.
Hi ma'am.
Hello.
ನೀವು ಯಾವ ಊರಿಂದ ಬಂದಿರಿ ಮ್ಯಾಮ್?
ನಾವು ಬೆಳಗಾಮಿಂದ. ನನ್ನ ಹೆಸರು ಕೈಟ್ ಫ್ಲೈಯರ್ ಕೀರ್ತಿ ಸುರಂಜನ್.
ಹಾಂ ಮ್ಯಾಮ್, ನೀವಿಲ್ಲಿ ಹೋದ ವರ್ಷ ಮತ್ತು ವರ್ಷ ವರ್ಷ ನಡೀತೈತಲ್ಲ ಮ್ಯಾಮ್, ಬಂದಿರಿ ಇಲ್ಲಿ?
ವರ್ಷ ವರ್ಷ, ಎಸ್, ವರ್ಷ ವರ್ಷ ಬಂದಿದ್ದೀವಿ. ನಂದು ತುಂಬ super hit kite Kantara. So Kantara ತುಂಬ ಒಳ್ಳೆಯದು ಪ್ರೊಜೆಕ್ಷನ್ ಕೊಟ್ಟು ಆ್ಯಂಡ್ ಮೀಡಿಯಾ ಅಪ್ರಿಸಿಯೇಷನ್ ಆಯಿತು ತುಂಬ.
ನಿಮ್ಗೆ ಇಲ್ಲಿ ಬಂದಿದ್ದಕ್ಕೆ, ಹುಬ್ಳಿಗೆ ಬಂದಿದ್ದಕ್ಕೆ ಏನು ಅನ್ಸಾತೈತೆ ma'am?
First of all, thank you for Pralhad Joshi sir. ತುಂಬ ನಮಗೆ ಎನ್ಕರೇಜ್ಮೆಂಟು, ಪ್ರೋತ್ಸಾಹಿಸ್ತಾ ಇದ್ದಾರೆ. ಅದು ಈ ಥರ ಫೆಸ್ಟಿವಲ್ಲು ಮಾಡೋದು ತುಂಬ ಕಠಿಣ. ಯಾಕಂತಂದರೆ ವಿವಿಧ ರೀತಿಲಿ ಕೈಟ್ ಫ್ಲೈಯರ್ಸ್ಗಳನ್ನು ತೊಗೊಂಡು ಬಂದು ಈ ಥರ ಶೋಕೇಸ್ ಮಾಡೋದಂದ್ರೆ ಸುಲಭದ ಅಲ್ಲ ಒಂದು.
ಹಾಂ
ಯಾಕಂದರೆ ಇಲ್ಲಿ ಟೆಕ್ನಿಕ್ಯಾಲಿಟಿ ತುಂಬ ಇದೆ, ಕೈಟ್ ಬಿಲ್ಡರ್ಸ್ ಇದ್ದಾರೆ, ತುಂಬಾ ಇದು ಮಾಡ್ತಾರೆ. ಅಂದರೆ ಏನು ಟೆಕ್ನಿಕಲ್ ಸ್ಟಿಚಿಂಗ್, ಹ್ಯಾಂಡ್ ಸ್ಟಿಚಿಂಗ್ ಅಂತ ಹೇಳ್ತಾರಲ್ಲ, ಅದು ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದು ಯೂನಿಕ್ ಆಗಿರೋದು. ಯಾಕೆ ಬರಬೇಕು Hubballi ಕೈಟ್ ಫೆಸ್ಟಿವಲಲ್ಲಿ ಅಂದರೆ, ಇಲ್ಲಿ ಇಂಟರ್ನ್ಯಾಷನಲ್ ಕೈಟ್ ಫ್ಲೈಯರ್ಸು ಅಂದರೆ ಭಾರತದಿಂದ ನ್ಯಾಷನಲ್ ಲೆವೆಲ್ ಆಗಿ ಇಂಟರ್ನ್ಯಾಷನಲ್ ಹೋಗಿ ಪ್ರದೇಶ ದೇಶಗಳಲ್ಲಿ ಪ್ರೊಜೆಕ್ಷನ್ ಮಾಡಿದ್ದಾರೆ. ಕೈಯಿಂದ ಹೆಣೆದಿರೋದು ಕೈಟ್ಗಳು. ಅದು ಸುಮಾರು ರೀತಿಲೇ ಇದೆ. ಒಂದು ಎಲ್ ಇ ಡಿ ಕೈಟ್ಸು, ಇನ್ನೊಂದು ಡೇ ಲೈಟ್. ಆ ಡೇ ಲೈಟಲ್ಲಿ ಮತ್ತೆ ವಿವಿಧ ರೀತಿಲಿ ಇದೆ. ಒಂದು ಲೈಟ್ ವಿಂಡಿಗೆ ಅಂತ ಇರುತ್ತೆ, ಒಂದು ಸ್ಟ್ರಾಂಗ್ ವಿಂಡಿಗೆ ಇರುತ್ತೆ. ಸೊ ಇಲ್ಲಿ ನೋಡೋದು ತುಂಬ ಇದೆ. ಇನ್ನೊಂದು ಟೆಕ್ನಿಕಲ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಲ್ಲ, ಕ್ಲಾತಿಂದ ಮಾಡಿರೋದು, ಅದು ತುಂಬ ಇದೆ. ನೀವು ನೋಡ್ತಾ ಇದ್ದೀರಲ್ಲ, ಪ್ರತಿ ಒಂದು ಕೈಟ್ ಯೂನಿಕ್ ಆಗಿದೆ. ಆ ತುಂಬ ಬರೇ ದಾರದಿಂದ ಹೋಗುತ್ತೆ ಅಂತಲ್ಲ, ಅದರಲ್ಲಿ ಆ್ಯಂಗಲ್ಸು, ಅದರಲ್ಲಿ ಏನು ಹೆಣಿಗೆ ಇದೆ ಅಲ್ಲ, ಅದು ಸ್ಟಿಚಿಂಗ್ ಏನಿದೆ ಅಲ್ಲ, ಅದರಲ್ಲಿ ಅದು ಯಾವ ವಿಂಡಿಗೆ ಹಾರಬೇಕು ಅನ್ನೋದು ಈ ಟೆಕ್ನಿಕಲ್ ಇದೆ ಇದರಲ್ಲಿ.
ಹಾಂ
ಅದು ನೋಡುವಂಥ ವಿಷಯ ಇದೆ. ಆ್ಯಂಡ್ ಮಕ್ಕಳು, ಗ್ರೋಯಿಂಗ್ ಚಿಲ್ಡ್ರನ್, ಇವಾಗ ಟೆಕ್ನಾಲಜಿ ಇದೆ, ಮೊಬೈಲಲ್ಲಿ ಸತತವಾಗಿ ಇರ್ತಾರೆ. ಅವರು ಅದನ್ನು ಬಿಟ್ಕೊಂಡು ಇಲ್ಲಿ ಗ್ರೌಂಡ್ ಮೇಲೆ ಬಂದರೆ ಅವರಿಗೆ ತುಂಬ ಕಲಿಯೋದು ಇದೆ ಅಂತ ನಾನು ಹೇಳ್ಪಡ್ತೀನಿ.
Thank you ma'am.
Thank you.
ಇಂದು ನಾನು ಲಿಂಗರಾಜ್ ಪಾಟೀಲ್, ಬಿ ಜೆ ಪಿ ರಾಜ್ಯ ಶಿಸ್ತು ಸಮಿತಿ ಅಧ್ಯಕ್ಷರು. ಇವತ್ತು ಹುಬ್ಬಳ್ಳಿಯಲ್ಲಿ ಗಾಳಿಪಟ ಉತ್ಸವ ಇವತ್ತು ಎರಡನೇ ದಿನ ಇಲ್ಲಿ ಆಗಿದೆ. ಕಳೆದ ಐದು ವರ್ಷಗಳಿಂದ ಕೂಡ ಈ ಈ ಥರ ಒಂದು ಉತ್ಸವ ಇಲ್ಲಿ ಹುಬ್ಬಳ್ಳಿಯಲ್ಲಿ ಬಹಳ ವಿಜೃಂಭಣೆಯಿಂದ ನಮ್ಮ ಸಂಸದರು, ಕೇಂದ್ರ ಸಚಿವರಾದಂಥ ಕ್ರಿಯಾಶೀಲ ರಾಜಕಾರಣಿಯಾದಂಥ ಶ್ರೀ ಪ್ರಹ್ಲಾದ್ ಜೋಶಿಯವರ ನೇತೃತ್ವದೊಳಗೆ ಈ ಭಾಗದಲ್ಲಿ ಒಂದು ಉತ್ತಮವಾದಂಥ ಈ ಉತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿ ಸಲದಂತೆ ಈ ವರ್ಷವೂ ಕೂಡ ಬಹಳಷ್ಟು ಜನ ಈ ಗಾಳಿಪಟ ಉತ್ಸವಕ್ಕೆ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶಗಳಿಂದ ಬಂದು ನಮ್ಮನ್ನೆಲ್ಲ ಇಲ್ಲಿ ರಂಜಿಸ್ತಾ ಇದ್ದಾರೆ. ಮತ್ತು ಇದರಲ್ಲಿ ವಿಶೇಷತೆ ಏನಂತಂದರೆ, ನಮ್ಮ ದೇಶೀಯ ಕ್ರೀಡೆಗಳನ್ನ ಉಳಿಸ್ಬೇಕು, ಬೆಳೆಸಬೇಕು, ಅದು ಮುಂದಿನ ಜಗನ್ ಜನಾಂಗಕ್ಕೆ, ವಿಶೇಷವಾಗಿ ಯುವ ಪೀಳಿಗೆಗೆ ಅದು ಮುಟ್ಟಿಸ್ಬೇಕು, ಇದನ್ನು ನಡ್ಸ್ಕೊಂಡು ಹೋಗ್ಬೇಕು. ಯಾಕಂದರೆ ನಾವೆಲ್ಲ ಚಿಕ್ಕವರಿದ್ದಾಗ ಗಾಳಿಪಟವನ್ನು ಹಾರಿಸ್ತಿದ್ವಿ. ಈಗ ಭಾಳಷ್ಟು ಜನ ಮಕ್ಕಳು ಮೊಬೈಲು ಅಥವಾ ಶಾಲೆ ಕಾಲೇಜಲ್ಲಿ ಈ ಥರ ಯಾವುದೇ ಆ್ಯಕ್ಟಿವಿಟೀಸ್ ಇಲ್ಲದೇ ಇರೋದ್ರಿಂದ ನಾವು ಮರೆತು ಹೋಗ್ತಾ ಇದ್ವಿ. ಇದನ್ನು ಪ- ಪುನರ ಆ, ಇದನ್ನೆಲ್ಲ ನಡ್ಸ್ಕೊಂಡು ಹೋಗ್ಬೇಕಂತ ಆ ನಿಟ್ಟಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಇಡೀ ದೇಶದಲ್ಲಿ ಈ ರೀತಿಯ ದೇಶಿ ಕಲೆಯನ್ನು, ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಜೊತೆಗೆ ನಮ್ಮ ಸಂಸದರಾದಂಥ ಪ್ರಹ್ಲಾದ್ ಜೋಶಿ ಅವರಿಗೂ ಕೂಡ ನಾವು ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಈ ಭಾಗದ ಎಲ್ಲ ಜನ ಇಲ್ಲಿ ಬಂದು, ಸಾವಿರಾರು ಲಕ್ಷಾಂತರ ಜನ ಬಂದು ಇಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. With family they are come and they are enjoying this Utsav. So we are very much thankful to our Modiji and as well as our K Union Minister Pralhad Joshiji. Thank you.
Hello sir.
Hello, ನಮಸ್ತೆ.
ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೀವು ಯಾವ ಊರ್ಲಿಂದ ಬಂದಿರಿ ಸರ್?
ನಾವಿಲ್ಲೇ ಹುಬ್ಳಿಯವರೇ.
ಹಾಂ ಸರ್, ನೀವು ಅಂದ್ರೆ ವರ್ಷ ವರ್ಷ ಬರ್ತಿರ್ತೀರಾ ಸರ್ ಇಲ್ಲಿ?
ಹಾಂ, ನಾವಿಲ್ಲೇ ನಾವು ಒಂದು ಸೇವೆಯಿಂದ ಮಾಡ್ತಾ ಇದ್ದೀವಿ. ಎಲ್ಲ ಒಂದು ಬಿ ಜೆ ಪಿ ಕಾರ್ಯಕರ್ತರಾಗಿ ಇಲ್ಲಿ ನಾವು ಸೇವೆ ಮಾಡ್ತಾ ಇದ್ದೀವಿ.
ಹಾಂ ಸರ್.
I am also doctor. ನಮ್ಮದು ಒಂದು ವೈದ್ಯಕೀಯ ಪ್ರಕೋಷ್ಠದಿಂದ ನಾವು ಇಲ್ಲಿ ಬಂದಿದ್ದೀವಿ. ಯಾವುದೋ ಒಂದು ಮಕ್ಕಳಿಗೆ ಮೊನ್ನೆ ಕಾರ್ಯಕ್ರಮ ಆಯಿತು ನಿನ್ನೆ. ಪ್ರತಿಯೊಂದು ಶಾಲಾ ಮಕ್ಕಳಿಗೂ ಕೂಡ ಒಂದು ಭರತನಾಟ್ಯದಿಂದ ಹಿಡ್ಕೊಂಡು ಸಂಗೀತ ಕಾರ್ಯಕ್ರಮ, ಆಮೇಲೆ ಚಿತ್ರಕಲೆ ಸ್ಪರ್ಧೆ, ಇವೆಲ್ಲವೂ ಯಾರಿಗೆ ತೊಂದರೆ ಆದರೂ ಕೂಡ ಇವು ಬಿಸಿಲಿರೋದ್ರಿಂದ ಮಕ್ಕಳಿಗೆ ಯಾವುದೇ ತೊಂದರೆ ರೀತಿಯಿಂದ ಆಗಬಾರ್ದು ಅಂಥೇಳಿ, ಒಂದು ಸುಸ್ತಾದಾಗ ಚಕ್ರ ಬಂದುಬಿಡಲಿ, ಏನೇ ಆಗಲಿ, ಅವ್ರಿಗೆ ಒಂದು ದೇಖರೇಖೆ ಮಾಡೋದಕ್ಕಾಗಿ ನಾವು ಒಂದು ಆಂಬ್ಯುಲೆನ್ಸ್ ಮತ್ತು ಇದನ್ನ ಮುಖಾಂತರ ನಾವು ಇಲ್ಲಿ ಸೇವೆ ಮಾಡ್ತಾ ಇದ್ದೀವಿ.
ಹಾಂ
ಮತ್ತು ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳಂದರೆ ಭಾಳ ಅದ್ಭುತ. ಇದು ಸತತವಾಗಿ ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬರು ಸತತವಾಗಿ ಆರು ವರ್ಷದಿಂದ ಇದು ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದಾರೆ.
ಹಾಂ ಸರ್. ಹಾಂ ಸರ್.
ಇವತ್ತಿಲ್ಲಿ ನಿನ್ನೆ ಕಾರ್ಯಕ್ರಮ ನಡೆದ ಪ್ರಕಾರ ಅಂದರೆ ಎಲ್ಲಿ ಅದು ನಡೆದೇ ಇಲ್ಲ. ನಮ್ಮ ಉತ್ತರ ಕರ್ನಾಟಕ ಸುತ್ತ ನಡೆಯಬೇಕಂದ್ರೆ ಕೈಟ್ ಉತ್ಸವ ಇದು ಭಾಳ ವಿಜೃಂಭಣೆಯಿಂದ ನಡೀತದೆ.
ಹಾಂ
ಇದು ಇವತ್ತು ಈ ನಡಿಬೇಕಂದ್ರೆ ಸುತ್ತಮುತ್ತ ಗ್ರಾಮೀಣ ಎಲ್ಲ ನಾಗರಿಕರು ಎಲ್ಲರೂ ಮಹಿಳೆಯರು ಎಲ್ಲಿಂದ ಎಲ್ಲಿ ಬರ್ತಾ ಇದ್ದಾರೆ ನೋಡಲಿಕ್ಕೆ.
ಹಾಂ
ಇದು ನಡೀತಕ್ಕಂಥ ಕಾರ್ಯಕ್ರಮ ಎಲ್ಲಿ ನಡೆದಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಫಸ್ಟ್ ಟೈಮ್ ಅಂತ ಇದು ನಮ್ಮ ನಡೀತಾ ಇರೋದು.
ಹಾಂ
ಆದ್ದರಿಂದ ಇದು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ ಮತ್ತು ಪ- ಎಲ್ಲರೂ ಮಕ್ಕಳು ಶಾಲೆ ಕಾಲೇಜಿಂದ ಹಿಡ್ಕೊಂಡು ಎಲ್ಲರೂ ಇದು ಉಪಯೋಗ ತಗೋತಾ ಇದ್ದಾರೆ.
ಹಾಂ sir, thank you sir.
Welcome.
ಬನ್ನಿ, ಬಿ ಜೆ ಪಿ ಕಾರ್ಯಕರ್ತರ ಅಭಿಪ್ರಾಯವನ್ನು ತಿಳ್ಕೊಳೋಣ. ಸರ್, ಇಲ್ಲಿ ಇಲ್ಲಿ ಬಂದಿದ್ದು ನಿಮ್ಗೆ ಹೆಂಗೆ ಅನ್ಸಾತೈತೆ ಸರ್?
ನಮಸ್ಕಾರ ಮೇಡಮ್. ಫಸ್ಟ್ ಆಫ್ ಆಲ್ ನಾವು ಎಚ್ ಎಸ್ ರಾಮನಗೌಡ್ರ ಅಂತ ಹೇಳಿ ಈ ಹುಬ್ಳಿ ನಗರದ ಭಾರತೀಯ ಜನತಾ ಪಕ್ಷದ ಒಂದು ಕಾರ್ಯಕರ್ತರಾಗಿದ್ದೇವೆ, ಸಕ್ರಿಯ ಕಾರ್ಯಕರ್ತರಾಗಿದ್ದೀವಿ.
ಹಾಂ ಸರ್.
ಇಲ್ಲಿ ಈ ಗಾಳಿಪಟದ ಉತ್ಸವ, ಅಂತಾರಾಷ್ಟ್ರೀಯ ಮಟ್ಟದ ಈ ಗಾಳಿಪಟದ ಉತ್ಸವನ ನಾವು ಬಹಳ ಉತ್ಸುಕತೆಯಿಂದ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಆಗಿರ್ಬೋದು, ಈಗ ಒಂದು ಗಾಳಿಪಟ ಹಾರಿಸೋದ್ರಿಂದ ನಮ್ಮ ಎಲ್ಲ ಮನಸ್ಸು ಖುಷಿ ಆಗ್ತೈತಿ, ಬಹಳಷ್ಟು ಜನರಿಗೆ ಖುಷಿ ಆಗುತ್ತೆ. ಆ ಒಂದು ಕಾರಣದಿಂದ ನಾವು ಹುಬ್ಳಿಯ ಈ ಹೊರವಲಯದಲ್ಲಿ ಈ ಒಂದು ಹೊಲದಲ್ಲಿ ನಾವು ಈ ಅಂತಾರಾಷ್ಟ್ರೀಯ ಗಾಳಿಪಟದ ಉತ್ಸವವನ್ನು ನೋಡಕ್ ಬಂದೀವಿ, ಜೊತೆಗೆ ಇದನ್ನ ಆಚರಣೆ ಮಾಡಕ್ ಬಂದೀವಿ. ನಮ್ಮ ಈ ಇದರೆಲ್ಲ ಈ ಎಲ್ಲ ಕಾರ್ಯಕ್ರಮದ ಒಂದು ಆ, ನೇತೃತ್ವವನ್ನು ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು, ಆಮೇಲೆ ನಮ್ಮ ಈ ಭಾಗದ ಬಿಜೆಪಿ ಮುಖ್ಯಸ್ಥರಾಗಿರ್ತಕ್ಕಂಥ ಹಾಗೂ ಈ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚೇತನ್ ಭರದ್ವಾಡ್ ಅವರು ಬಂದಿದ್ದಾರೆ, ಅಕ್ಕಿಯವರು ಬಂದಿದ್ದಾರೆ, ಬಹಳಷ್ಟು ಜನ ಕಾರ್ಯಕರ್ತರು ಬಂದಿದ್ದಾರೆ. ಈ ಎಲ್ಲ ನಾವು ಕಾರ್ಯಕರ್ತರ ಜೊತೆ ಜೊತೆಗೆ ಆಮೇಲೆ ವೀಣಾ ಚೇತನ್ ಭರದ್ವಾಡ್ ಅವರು ಮಾಜಿ ಮಹಾನಗರ ಪಾಲಿಕೆ ಮಹಾಪೌರರಾಗಿರ್ ಇದ್ರು ಅವರು, ಅವರೆಲ್ಲರೂ ಬಂದಿದ್ದಾರೆ.
ದಯವಿಟ್ಟು ಕ್ಯಾಮ್ರಾಮನ್ ಎಲ್ಲಿ ಕ್ಯಾಮರಾಮ್ಯಾನ್ ಗಾಳಿಪಟ ಮೈದಾನ ಕಡೆಗೆ ಬರಬೇಕು.
ಮಹಿಳೆಯರು ಅಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ಗಾಳಿಪಟ ಉತ್ಸವದಲ್ಲಿ ನಾವು ಭಾಗಿಯಾಗಿ ಬಹಳ ಖುಷಿ ಅನ್ಸಾತತಿ.
ಕ್ಯಾಮರಾಮ್ಯಾನ್ ಎಲ್ಲಿದ್ದೀರಿ?
ಇದು ನಮ್ಮ ಸಂಪ್ರದಾಯನ ಆಗಿರ್ಬೋದು, ನಮ್ಮ ಸಂಸ್ಕೃತಿನ ಆಗಿದೆ, ಬಹಳ ಖುಷಿ ಆಗ್ತಾ ಇದೆ.
ಆ, ಬಂದಿದ್ದಾರೆ.
Thank you so much.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಹುಬ್ಬಳ್ಳಿಯ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ನಡೆಯಾಕತೈತೆ ಅಂತಂದು. ಮತ್ತ್ ಇಲ್ಲಿ ಬೇರೆ ಬೇರೆ ಊರ್ಲಿಂದ ಬಂದವರೆಲ್ಲ ಅವ್ರ ಗಾಳಿಪಟ ಹಾರಿಸಿ ಮತ್ತ ಅವ್ರವ್ರ ಒಪಿನಿಯನ್ ಹೇಳ್ಯಾರ.
ರಘು ದೀಕ್ಷಿತ್
ಕ್ಯಾಮ್ರಾಮ್ಯಾನ್ ಹರ್ಬಸ್ ಬಡ್ಗೇರ್ ಜೊತೆ Neela, right click Kannada channel.